ಹಲೋ ಫ್ರೆಂಡ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗಿನ ಶುಭೋದಯಗಳು. ತುಂಬ ಚೆನ್ನಾಗಿ ಬೆಳಕಾಗಿದೆ. ನಾನು ನಮಸ್ಕಾರ ಮಾಡಿ ಇವಾಗ ಪಾಪಗೆ ಚಪಾತಿನ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್, ನಾನಿವತ್ತು ಗೋಧುವೆ ಮತ್ತು ರಾಗಿ ಮೈದಾ ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಥರ ಪಾಪಗೆ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಂದ್ಬಿಟ್ಟು, ಕೈ ಕಾಲೆಲ್ಲ ಒಂದು ಸ್ವಲ್ಪ ಮೂಳೆ ಎಲ್ಲ ಸ್ಟ್ರೆಂತ್ ಬರುತ್ತೆ ಅಂದ್ಬಿಟ್ಟು ನಾನು ಮಾಡಿಕೊಟ್ಟಿದ್ದೀನಿ. ಹಾಗೆ ಜೋಳನ ತಂದಿದ್ದೆ, ಅದನ್ನು ಬೇಯಿಸಿ ಅವಳಿಗೆ ಸ್ನ್ಯಾಕ್ಸ್ ಥರ ಹಾಕ್ಕೊಟ್ಟಿದ್ದೀನಿ. ಈಗ ರೊಟ್ಟಿನ ಹಾಕಿ ಕಳಿಸ್ತಾ ಇದ್ದೀನಿ. ಅವ್ಳು ಸ್ಕೂಲ್ ಬರೋಷ್ಟ್ರೊಳಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ರೆಡಿ ಆದರೆ ಪಾಪನ ಒಟ್ಟಿಗೆ ನಮ್ಮ ಊರು ಅದೇ ಸಮುದ್ರ ಶಾರ್ಟಲ್ಲೆಲ್ಲ ಹಾಕಿದ್ದೀನಿ, ಶಾರ್ಟ್ ವೀಡಿಯೋಸು ಮತ್ತು ಅದನ್ನೆಲ್ಲ ಆ ಊರಿಗೆ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ಅವರು ಪ್ರತಿ ಒಂದು ವರ್ಷದಲ್ಲ ಹಬ್ಬದಲ್ಲೂ ನಾವು ಅಲ್ಲಿ ಹೋಗಿ ಅಜ್ಜಿ ತಾತನಿಗೆ ಕೈ ಮುಗಿದು ಬರ್ತೀವಿ. ಹಾಗೆ ಬೇಳೆದಾಲು ಸ್ವಲ್ಪ ಮಾಡಿದ್ದೀನಿ. ಇದು ಬರೀ ಬೇಳೆ ಮಾಡೋದು, ಇದನ್ನ ನಾನು ವೀಡಿಯೋನ ಹಾಕ್ತೀನಿ. ಇದಕ್ಕೆ ಇವಾಗ ಟೈಮ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಹಾಗೇ ಹಾಕ್ತಾಯಿದ್ದೀನಿ. ಪಾಪುಗೆ ಹಂಗೆ ಸ್ಕೂಲಿಗೆ ಬಿಟ್ಟು ಬರಬೇಕಾದ್ರೆ ರಾಯನು ಮೀಶೋಯಿಂದ ಏನೋ ಪಾರ್ಸಲ್ ಈಸ್ಕೊಬಂದಿದ್ದಾನೆ. ಬನ್ನಿ ಓಪನ್ ಮಾಡ್ತೀನಿ. ರಾಜುಗೆ ಸ್ಲೀಪರ್ ಆರ್ಡ್ರ್ ಮಾಡಿದ್ದೆ, ಆಫರ್ ಇದೆ ಅಂದ್ಬಿಟ್ಟು. ಅವ್ರಿಗೆ ಈ ಥರ ತಮ್ಮದು ಒಂದೇ ಒಂದು ತಮ್ಮಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೆ, ಅದಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೆ. ಮೀಶೋದಲ್ಲಿ ಈ ಥರದ್ದು ಆಫರ್ ಬಂದಾಗ ನಾನು ಸಂಡೇ ಸಂಡೇ ಯಾವಾಗಲೂ ಆರ್ಡ್ರ್ ಮಾಡ್ತೀನಿ. ನೀವೇನಾರು ಮೀಶೋದಲ್ಲಿ ಆರ್ಡ್ರ್ ಮಾಡಬೇಕು ಅಂದರೆ ಸಂಡೇ ಆಫರ್ ನೋಡ್ಕೊಂಡು ಫ್ರೈಡೇಯಿಂದನೂ ಸ್ಟಾರ್ಟ್ ಮಾಡಿ, ಒಳ್ಳೊಳ್ಳೆ ಆಫರ್ ಸಿಗುತ್ತೆ. ನನ್ನ ಪ್ರಕಾರ ನಾನು ಆಲ್ಮೋಸ್ಟಲ್ಲೂ ಸೈ ಫ್ರೈಡೇ ಸ್ಯಾಟರ್ಡೇ ಆರ್ಡ್ರ್ ಮಾಡ್ತೀನಿ ಏನಾರು ಬೇಕು ಅಂತಂದರೆ. ಹಾಗೆ ರಾಜುಗೆ ಚೆನ್ನಾಗಿರೋದು ಸೂಪರಾಗಿರೋದು ಒಂದು ಸ್ಲೀಪರ್ ಬಂತು. ಈಗ ಮನೇಲಿ ಸ್ವಲ್ಪ ಲಕ್ಷ್ಮೀ ಪೂಜೆನ ಮಾಡಿ ಹೊರಡ್ತಾ ಇದ್ದೀವಿ. ಹಾಗೆ ಸಾನು ಬಂದಳು, ಬಂದ ತಕ್ಷಣವೇ ಈಗ ರಾಯನ ಆಟ ಆಡಿಸ್ಕೊಂಡು ಅವಳು ಈಗ ಹೊರಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್, ಈಗ ನಮ್ಮ ಒದೆ ಸಮುದ್ರಕ್ಕೆ ಹೋಗ್ತಾಯಿದ್ದೀವಿ. ಈಗ ಪಾಂಡವಪುರ ಬಿಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಹೊದೆ ಸಮುದ್ರಕ್ಕೆ ಹೋಗ್ಬೇಕಂದ್ರೆ ನಮಗೇನೋ ಒಂಥರ ಖುಷಿ. ಯಾಕೆಂದರೆ ನಾವೇನೇ ಇಲ್ಲಿ ಟೆನ್ಷನ್ ಇದ್ದು ಏನೇ ಆದರೂ ಅತ್ತೆ ಮಾವ ನಮ್ಮನೆ ಅನ್ನೋದು ಶಾಶ್ವತ ಅನ್ನೋದು ನೋಡೋಕ್ಕಾದ್ರೂ ನಾವು ಹೋಗಲೇಬೇಕು. ಅವರು ಬೆಳೆದು ಆಶೀರ್ವಾದ ಮಾಡಿದಂಥ ಜೀವಗಳು ನಾವು. ಆಲ್ಮೋಸ್ಟ್ ಅಲ್ಲಿ ವರ್ಷಕ್ಕೊಂದ್ಸಲನಾರು ಒಂಥರ ಹಬ್ಬದ ದಿನನೋ ವಾರಕ್ಕೊಂದ್ಸಲಿನೋ ಅವ್ರು ನೋಡಿದ್ರೆ ಏನೋ ಒಂಥರ ಅವ್ರಿಗೆ ಅವ್ರಿಗೂ ಖುಷಿಯಾಗುತ್ತೆ. ಹಾಗಾಗಿ ರಾಯನ್ ಕರ್ಕೊಂಡು ಅವನಿಗೆ ಈ ಥರ ನೋಡಿ, ಈ ಥರ ಎಲ್ಲ ಗಾಳಿ ಬರೋದಂದ್ರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಬೆಳಗಿನ ಜಾವನೇ ಅವ್ನು ವಾಕಿಂಗ್ ಕರ್ಕೊಂಡು ಹೋಗ್ತಾ ಇರ್ತೀನಿ. ಲಾಂಗ್ ವೀಡಿಯೋ ಎಲ್ಲನೂ ಅವನದು ಫುಲ್ಲು ತುಂಬ ಅವನಿಗೆ ಖುಷಿ. ಕಾರ್ ಹೋಗೋದು ಮತ್ತು ಬೈಕಲ್ಲಿ ರೈಡ್ ಹೋಗೋದು, ವಾಕ್ ಮಾಡೋದು, ಅವ್ರ ಅಕ್ಕನ ಜೊತೆ ಹಿಂಗೆ ಜಗಳ ಮಾಡೋದು. ಈಗ ರಕ್ಕ ಬೈಲು ನನ್ನ ಹತ್ರ ಬಂದು ಕೂತವನೆ. ಫ್ರೆಂಡ್ ಇದೆ ನಮ್ಮ ಒದೆ ಸಮುದ್ರ ಕನ್ಗುಮಡಿ ರೋಡ್ ಹತ್ರ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಒದೆ ಸಮುದ್ರದ ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡು ನಾನು ಗದ್ದೆ ಎಲ್ಲ ವೀಡಿಯೋ ಮಾಡಿದ್ದೀನಿ. ಯಾವುದಾದ್ರೂ ಒಂದು ಈಗ ಹಬ್ಬ ಬರುತ್ತೆ ರೀಸೆಂಟಾಗಿ, ನಮ್ಮದು ಪಕ್ಷ ಮಾಡ್ತೀವಿ. ಪಕ್ಷನ ಒಂದು ಮೂರು ದಿನ ಮಾಡ್ತಾರೆ ಇಲ್ಲಿ ನಮ್ಮ ಯಜಮಾನ್ರ ಮನೇಲಿ. ಒಂದಿನ ಫುಲ್ಲು ನಾನ್ ವೆಜ್ ಮಾಡೋಂಥದ್ದು, ಅದ್ರ ಬೆಳಿಗ್ಗೆಗೆ ಬೆಟ್ಟ ಅಂಥದ್ದು, ಅದ್ರ ಬೆಳಿಗ್ಗೆಗೆ ಬಟ್ಲೋಡೋದು ಜಾತ್ರೆ ಅಂತ ಹೇಳ್ತೀವಿ, ಅದನ್ನು ಮಾಡ್ತಾರೆ. ಇದು ದಸರಾ ಟೈಮಲ್ಲಿ ನಡೆಯೋದು. ಬನ್ನಿ ಈಗ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಅಲ್ಲಿ ಅತ್ತೆ ಫುಲ್ಲು ವಡೆ ಎಲ್ಲ ಮಾಡಿದರು. ಅದಕ್ಕೆ ನಾನು ಸ್ವಲ್ಪ ಮೆಣ್ಸಿನ್ಕಾಯಿ ಇತ್ತು ಅಂದ್ಬಿಟ್ಟು ರಾಜುಗೆ ಬಜ್ಜಿ ಮತ್ತು ಆಲೂಗಡ್ಡೆ ಮೆಣ್ಸಿನ್ಕಾಯಿ ಬಜ್ಜಿನ ಹಾಕ್ಕೊಡ್ತಾಯಿದ್ದೀನಿ ತಿನ್ನಲಿ ಅಂತ. ಅವ್ರಿಗೆ ಈ ಥರ ಇದು ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ, ಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ ಎಲ್ಲ. ಹಾಗೆ ಪಾಪು ಮೇಲ್ಗಡೆ ಹೋಗಿ ಸ್ವಲ್ಪ ಅಮ್ಮ ವೀಡಿಯೋ ಮಾಡು, ಡ್ಯಾನ್ಸ್ ಮಾಡ್ತೀನಿ ಅಂದ್ಲು. ಅವಳು ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ, ಶಾರ್ಟ್ ವೀಡಿಯೋ ಎಲ್ಲನೂ ಅಲ್ಲಿ ಕಾಣಿಸ್ತಿದೆ. ಅಲ್ಲಿ ನನ್ನ ಮಗಳದ್ದು ಮೊದಲನೇ ವರ್ಷದ್ದು ಬರ್ತಡೇ ಮಾಡಿದ್ದೆ. ಮಕ್ಕಳೇ ಇಲ್ಲ ನನಗೆ, ಮಗಳು ಹುಟ್ಟಿದ್ದಾಳೆ ಅಂತ ತಾಯಿ ಪಟ್ಲದಮ್ಮ ನಮ್ಮ ಮನೆ ದೇವರು ಫರ ಮಾಡಿದ್ದೆ. ತುಂಬ ಗ್ರ್ಯಾಂಡಾಗಿ ನನ್ನ ಮಗಳು ಐದು ವರ್ಷದೂ ಗ್ರ್ಯಾಂಡಾಗಿ ಬರ್ತಡೇ ಮಾಡಿದ್ದೀನಿ. ಎಲ್ಲ ದೇವ್ರುಗಳು ಕೃತಜ್ಞತೆ ಸಲ್ತಿ. ಈಗ ಗದ್ದೆ ಹತ್ರ ಬಂದು ಸ್ವಲ್ಪ ಸೀಬೆ ಎಲ್ಲ ಇತ್ತು ನೆಟ್ಟು ಹೊರಟ್ವಿ. ಈಗ ಪಾಂಡವಪುರ ಬಂದ್ವಿ ಫ್ರೆಂಡ್. ಹೀಗೆ ನೋಡ್ತಾಯಿರಿ ಜಾನು ಕನ್ನಡ ವ್ಲಾಗ್ಸು, ತುಂಬ ಒಳ್ಳೆಯ ವೀಡಿಯೋನ ನೋಡ್ತಾ ಇದ್ದಾಗಿತ್ತು ನಮ್ಮ ಉಪವಾಸದ ವೀಡಿಯೋ. ನಮ್ಮ ಅಜ್ಜಿಯವರು ಮುದಿಯಮ್ಮ, ತೊಂಬತ್ತೆಂಟು ವರ್ಷ ಆಗಿತ್ತು. ಇದು ನನ್ನ ಫ್ಯಾಮಿಲಿ, ನನ್ನ ಅತ್ತೆ, ನಮ್ಮ ಮಾವ. ನಾವು ಚೆನ್ನಾಗಿರಲಿ ಸಿಟಿಲಿ ಅಂತ ಪಾಪ ಅವರು ಹಳ್ಳೀಲಿ ಒಂದು ಹಳೆ ಮನೆಯಲ್ಲಿ ಇದ್ದಾರೆ. ಅವ್ರಿಗೂ ನಾವು ಏನಾದ್ರು ಮನೆ ರೆಡಿ ಮಾಡಿ ಕೊಡಬೇಕು, ಖಂಡಿತ ಮಾಡ್ತೀನಿ. ನನ್ನ ಅತ್ತೆ ಮಾವನ ಆಶೀರ್ವಾದದಿಂದ, ನನ್ನ ತಂದೆ ತಾಯಿ ಆಶೀರ್ವಾದ, ನಮ್ಮ ಅಣ್ಣಂದಿರ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀವಿ. ಮುಂದೆನೂ ಅವರ ಹೆಸರು ಉಳಿಸೋಂಥದ್ದು ಮನೆ ರೆಡಿ ಮಾಡಿಸ್ಬೇಕು, ಖಂಡಿತ ನಾನು ಮಾಡಿಸಿ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತೀನಿ. Thank you friend. ಹೀಗೆ ನೋಡ್ತಾ ಇರಿ ಜಾನು ದೊಡ್ಡಪಾಪಯ್ಯ ಕನ್ನಡ ವ್ಲಾಗ್ಸ್.